ಒಂದು ನಿಮಿಷ ಇದು ಹೇಳಕ್ಕ ಖುಷಿನಾ?
ಇಲ್ಲ ಇಲ್ಲ ಇಲ್ಲಿ ಇದೆ ಇಲ್ಲಿ.
ಖುಷಿನಾ? ಇನ್ನೊಂದು ಮೆಣಸಿನ್ಕಾಯಿ ತಿನ್ನಿಸ್ತಾರ, ಹೊಟ್ಟೆ ಬಿಸ್ತಿಲ್ಲ.
ತಾಳಿ ಸ್ವಾಮಿ. ಗುರುಗಳ ತೋಳೆ.
ನಾಲ್ಕು ಸೀರೆ ತುಂಬ ಊಟ ಇಲ್ಲ ನೋಡಿ. ಹಸು ಹುಷಾರಿಲ್ವಂತೆ, ನನ್ನ ತಂಗಿ ನನ್ನ ತಿನ್ನಿಸ್ತಾನಿಲ್ಲಂತೆ, ಹಸು ಚೆನ್ನಾಯ್ತಂತೆ. ಯಾರು ದನ ಕರ ಸಾಕಿದ್ದೀರಾ, ಹಸು ಸಾಕಿದ್ದೀರಾ, ನಿಮ್ಮ ತೋಟದಲ್ಲಿ ಬೆಳೆ ಗೊತ್ತಿಲ್ಲ ಅಂತೀರಾ, ರೈತರು ಬಂದಿರ ಪುಣ್ಯಾತ್ಮರ, ನಿಮ್ಮ ತೋಟದಲ್ಲಿ ಬೆಳೆ ಗೊತ್ತಿಲ್ಲ ಅಂದ್ರೆ ದಯವಿಟ್ಟು ಕೈ ಮುಕ್ಕೊಳ್ಳಿ. ನೋಡಿದ್ರೆ ಸಾಕಷ್ಟು ಜನಕ್ಕೆ ನಿಂತ್ಕೊಂಡು ನೀರು ಬಂದಿರುತ್ತಂತೆ. ಹಸು ದನ ಸಾಕಿರೋ ದಯವಿಟ್ಟು ಎಲ್ಲಿ ಅಲ್ಲಿಗೆ ಒಂದು ಕಟಗ ಕಟ್ಟಿ ಹಾಲಿನ ದುಡ್ಡಲ್ಲಿ ಹತ್ತು ರೂಪಾಯಿ ತಿಕ್ಕಿ ಬಂದಾಗ ತಂದ್ಕೊಡಿ. ಬರುವಾಗ ಒಂದು ಕಾಲು ಲೀಟರ್ ಹಾಲು, ಒಂದು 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 ಲೀಟರ್ ಹಾಲು ಇಷ್ಟ ಸಿಕ್ತು ಎಷ್ಟು ಬೇಕಷ್ಟು ಅದನ್ನ ತೋರ್ಸಿ ತಂದ್ಕೊಡಿ. ನಾವು ಊಟ ಮಾಡ್ತೀವಿ, ಬಡವರು ಕೊಟ್ಬಿಡ್ತೀವಿ. ಯಾಕಂದ್ರೆ ಬೆಳಗ್ಗೆ ಒಂದರಿಗೆ ಅನ್ನ ಮಕ್ಕಳಿಗೆ ಕೊಟ್ಬಿಡ್ತೀವಿ. ಇನ್ನ ಯಾರ್ಯಾರು ಕೂಲಿ ಮಾಡ್ತೀನಿ ನೋಡ, ನಾನು ಕೂಲಿ ಮಾಡಕ್ ಆಗ್ತಾ ಇಲ್ಲ, ನಿಮ್ ಸಂಪಾದನೆ ಆಗಲ್ಲ ಅಂದ್ರೆ ಒಂದು ಚಿಕ್ಕರ್ ಹಾಕೊಳ್ಳಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚಿ, ದಯವಿಟ್ಟು ಹಾಸಿಗೆ ಸಾಲ ಮಾಡ್ದೇನೆ ವ್ಯಾಪಾರ ಮಾಡಕ್ ಸಾಲ ಮಾಡಿ ವ್ಯಾಪಾರ ಮಾಡಕ್ ಹೋಗ್ಬೇಡಿ. ಸಾಲ ಮಾಡಿ ಮನೆ ಕಟ್ಬೇಡಿ, ಎಷ್ಟಿದೆ ಅಷ್ಟೇ ಕಟ್ಕೊಳ್ಳಿ ದಯವಿಟ್ಟು. ಇದೆ ನಿಮ್ಗೆ ವಿನಂತಿ. ಯಾಕಂದ್ರೆ ನಾನು ತಿಳ್ಕೊಂಡ್ರೆ ಮತ್ತೆ ಹೇಳ್ತೀನಿ, ಎಷ್ಟು ಆಸ್ತಿ ಅಷ್ಟೇ ಕಾಲು ಚಾಚಿ ನೋಡಿ. ಸಾಧಾರಣವಾಗಿ ದೇವಸ್ಥಾನ ದೊಡ್ಡದಾಗ ಕಟ್ಟೋಣ ಅಂದ್ರು ನಾವು ನೀವು ಏನ್ ಕಾಣಿಕೆ ದುಡ್ಡು ನಮಗೆ ಕೊಟ್ಟಿರ ಅದರಲ್ಲಿ ನಾವು ಸ್ವಲ್ಪ ತಿಂದು ಒಂದು ಸಣ್ಣ ಗುಡಿ ಕಟ್ಕೊಂಡಿವಿ. ಅಲ್ಲಿ ಒಳಗಡೆ ಮನೆ ನೋಡಿ ಹದಿನೆಂಟು ಜನ ಇದೀವಿ ಅಷ್ಟೇ, ಎಂಟೇ ರೂಮ್ ಇರೋದು.
ಜಾಗ ಬಿಡೋಣ ಅವ್ರಿಗೆ.
ನಾವು ಆರಾಮಾಗಿದ್ದೀವಿ, ಯಾವುದೇ ಕಾಯಿಲೆ ಇಲ್ಲ, ಸಾಲಿಲ್ಲ. ದಯವಿಟ್ಟು ಹಿಂಗ್ ಮಾಡಿ. ಅವ್ವ
ಅದು ಹಸುಗೆ ಆಪರೇಷನ್ ಮಾಡಬೇಕು ಅಂದರು. ಹೊಟ್ಟೆ ಎಲ್ಲ ಫುಲ್ ಊದ್ಕೊಂಡಿತ್ತು, ಮೇವು ತಿನ್ನಕ್ಕಾಗ್ತಾ ಇರಲಿಲ್ಲ, ಕಸನೂ ಆಗ್ತಾ ಇರಲಿಲ್ಲ, ಅಷ್ಟು ಸುಸ್ತಾಗಿತ್ತು ಒಂದು ವಾರ ಎಲ್ಲವ. ಆಮೇಲೆ ಇಲ್ಲಿಗೆ ಬಂದು ಬೇಡ್ಕೊಂಡು ಹೋಗಿದ್ವಿ. ನಮ್ಮ ಇಲ್ಲಿದ್ದಾರೆ ನಮ್ಮ ಇವರೇ ಸಾಕೋದು.
ಬಾ, ಹಾಂ ಹಸು ಸಾಕ್ತಾರಾ ಅಕ್ಕ? ಚೆನ್ನಾಗಿದ್ದೀರಾ? ಯಾವ ಊರಕ್ಕ?
ಬೇಲೂರು.
ಚೆನ್ನಾಗಿದ್ದೀರಾ ಈಗ? ಹಸು ಒಡ್ದು ಮಾಡಿದ್ರೆ
ಏನ ಏನಂತ ಅರ್ಕೆ ಮಾಡ್ಕೊಂಡಿದ್ರಕ್ಕ?
ಉಳಿಯಂಗೆ ಇರ್ಲಿಲ್ಲ, ಆಪರೇಷನ್ ಆಗ್ಬೇಕು, ಗ್ಯಾರಂಟಿ ಕೊಡಲ್ಲ ಆಪರೇಷನ್ ಆದ್ರು ಅಂತ ಹೇಳಿದ್ರು.
ಉಳಿಯಂಗಿರ್ಲಿಲ್ಲ.
ಹ್ಞೂ
ಇಲ್ಲಿಗೆ ಬಂದ್ಮೇಲೆ ತೀರ್ಥ ಎಲ್ಲ ಹಾಕಿ ನಾಮ ಎಲ್ಲ ಇಟ್ಟು ಇದಾದ್ಮೇಲೆ ಆಪರೇಷನ್ ಏನು ಆಗ್ಲಿಲ್ಲ.
ಬೆಳಕರಿಯೋ ಅಷ್ಟೊತ್ತಿಗೆ ಬೆಳ
ಆಮೇಲೆ ತಪ್ಪೆ ಹಾಕೊಂಡು ಚೆನ್ನಾಗಿ ಈಗ ಚೆನ್ನಾಗಿ.
ಮೇವು ತಿನ್ಕೊಂಡು ಚೆನ್ನಾಗಿತ್ತು.
ಭಾಳ ಸಂತೋಷ. ಇದು ಅನ್ನ ಕೊಟ್ಟಿದ್ದು ಏನು ಗೊತ್ತಾ, ಭಕ್ತರು ಭಗವಂತನಿಗೆ ಕೊಡೋ ಮೃಷ್ಟಾನ್ನ ಅಂತ. ಹಾಂ, ಎಷ್ಟು ಖುಷಿ ಅಲ್ವಾ? ಹಾಂ, ಎಲ್ಲಿ ನಿಮ್ಮ ನಿಮ್ಮ ಮನೆ ಒಂದ್ಸಲ ಬರ್ತೀನಿ ಗುಡಿ ತೆಗಿಯವ ಹೇಳಿ.
ಬನ್ನಿ ಬನ್ನಿ.
ಇದು ನೀವು ಇಟ್ಕೊ ತಂಗಿ ಅಕ್ಕ, ಹಸು ಸಾಕ್ತೀಯಾ? ಹಾಂ, ನಿಜನಾ? ನಂಗೊಂದು ಹಸು ಕೊಡಕ್ಕ ಹಾಕಿ ನೋಡಕ್ಕ. ನಾನು ಎರಡು ಹಾವು ಸಮೇತ ಹಾಕಿನಿ, ಕೊಕ್ಕರೆ ಮೀನು ಎಲ್ಲ ಏನು ಬಿಟ್ಟಿಲ್ಲ. ಒಂದು ಹದಿನೈದು ಕೂಡ ಪ್ರಾಣಿ ಸಾಕಿದ್ದೀನಿ. ಆ ಪ್ರಾಣಿನೇ ಬೆಸ್ಟು, ಮನುಷ್ಯರು ಬ್ಯಾಡ್ ಮನುಷ್ಯ ಮಾಡ್ತಾರೆ. ಹ್ಞೂ ಅದಾಗೆ ನೀವು ಉಟ್ಕೊಂಡಿದ್ದೀರಾ? ಒಂದೊಂದ್ಸರಿ ನೋಡಿ, ಹಸು ಸಾಕ್ತಾ ಇದ್ರೆ ಮನೆ ಮಾಟ ಐತೆ ಅಂದ್ರೆ ದಯವಿಟ್ಟು ನಿಗಟ್ ಕೇಳಿ, ಏನೋ ಒಂಥರ ಆಗುತ್ತೆ ಅಂದ್ರೆ ಅಲ್ಲಿ ಕಟ್ಲಕಾಯಿ ಕೊಡ್ತೀನಿ. ಮಾಟ ಇದೆ ಅಂದ್ರೆ ಕಟ್ಲಕಾಯಿ ತೀರ್ಥಕಾಯಿ ಅಂತ. ಕಟ್ಲಕಾಯಿ ಒಂದ್ ವರ್ಷ ಟೈಮ್ ಇರುತ್ತೆ, ಅಂತ ಅರ್ಧೋಗ್ತಕ್ಕ ಫೋಟೋ ಹೊಡೆದೋಗ್ತಕ್ಕ ನಂಬಿಕೆಗಳು ನಮ್ ನೀವು ನೀವು ನಂಬತಕ್ಕ.
ಅದಕ್ಕ ಒಂದು ಚಂಬು ನೋಡ್ತೀವಿ ನಾವು, ನಾವು ಚಂಬು ಅಂತೀವಿ, ತಂಬಿಗೆ ಅಂತೀರಾ, ಕೇಳ್ತಾರ? ಚಂಬು ತಂಬಿಗೆ ಅಂತೀರಿ. ಅದ್ರೊಳಗೆ ತುಂಬ ನೀರ್ಕೊಳ್ಳಿ. ಅಲ್ಲಿ ಅಮ್ಮನಿಗೆ ಅಮ್ಮಂದು ತೀರ್ಥ ಕೊಡ್ತಾರೆ, ಒಂದಲ್ಲಿ ತೀರ್ಥ ಹಾಕೊಳ್ಳಿ ಅದ್ರೊಳಗೆ. ಆಮೇಲೆ ಒಂದು ಕುಂಕುಮ ಹಾಕೊಳ್ಳಿ. ಬೇವಿನ ಕಡ್ಡಿಲೇ ಮುಟ್ಬೇಕು, ನೆನಪಿರ್ಲಿ, ಬೇವಿನ ಕಡ್ಡಿಲೇ ಅಲ್ಲಾಡ್ಸ್ಬೇಕು ಅದನ್ನ, ಕೈಯಲ್ಲ. ಅಮಾವಾಸ್ಯೆ ಒಂದು ದಿವಸ ಮಾತ್ರ ಬೇವಿನ ಕಡ್ಡಿ ಅಲ್ಲಾಡ್ಸಿ ಎಲ್ಲೆಲ್ಲಿ ತೊಂದರೆ ಆಗಿದೆ ಅಲ್ಲಿ ಹೋಗ್ಬೇಕು, ಯಾವುದೇ ಮಾಟ ಮಂತ್ರ ಬರದೇ ಇರ್ಲಿ ಅಂತ. ಆಯ್ತಾ? ಇಲ್ಲಿ ನಂಬಿಕೆ ಅಷ್ಟೇ, ಮತ್ತೆ ಮೂಢನಂಬಿಕೆ ಬೇಡ. ಆಮೇಲೆ ಸುಮ್ಮನೆ ದೇವ್ರಿಗೆ ಮರಿ ಕಡಿತಿ ಕುರಿ ಕಡಿತಿ ಅನ್ನೋ ಬದಲು ಒಂದು ಊಟ ವ್ಯವಸ್ಥೆ ಮಾಡ್ಕೊಳ್ಳಿ. ಮಕ್ಕಳಾಗಿಲ್ಲ ಅಂದ್ರೆ ನಾಮಕರಣ ಯಾರು ಮಾಡ್ತಾರೆ ಅವ್ರು ನಾಮಕರಣ ಈ ತರ ಮಾಡೋಣ, ಊಟ ದೇವತೆ. ಆಯ್ತಾ? ಮಕ್ಕಳ ಬಗ್ಗೆ ಹೇಳ್ತಾ ಇದ್ದೆ, ಮತ್ತೆ ಮಕ್ಕಳ ಬಗ್ಗೆ ಹೇಳ್ತೀನಿ. ಯಾರಿಗೆ.